ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Latha Raju. Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಊರಿಗಂತೂ ಒಂದು ಟೂ ಡೇಸ್ ಊರಿಗೆ ಹೋಗಿ ಬಂದೆ. ಹಿಂದಿನ ವ್ಲಾಗ್ನಾಗ ನೋಡಿರ್ತೀರಿ ರಿಟರ್ನ್ ಬ್ಯಾಂಗ್ಳೂರ್ ಅಂಥೇಳಿ. ಹೌದು, ಬ್ಯಾಂಗ್ಳೂರಿಗೆ ರಿಟರ್ನ್ ಬಂದೆ. ಸೊ ಬಂದೆ. ಇವತ್ತು ಏನಾಯಿತು ಅಂತ ಹೇಳಿದರೆ, ಹುಣ್ಣಿಮೆ ಒಂದು ಇದೆಯಲ್ಲ, ಸೊ ಹನ್ನೆರಡು ತಾರೀಕಿಗೆ. ಸೊ ಆ ಹುಣ್ಣಿಮೆ ದಿನ ನಮ್ಮನೆ ದೇವ್ರ ಜಾತ್ರೆ ಅಂದರೆ ಸವದತ್ತಿ ಎಲ್ಲಮ್ಮನ ಜಾತ್ರೆ ಕೂಡ ಆಗುತ್ತೆ. ಹಾಗಾಗಿ ಮನೆ ದೇವರಾಗಿದ್ದರಿಂದ ಸೊ ಜಾತ್ರೆ ಅಂತ ಹೇಳಿದರೆ, ಮನೆ ದೇವರು ಅಂತ ಹೇಳಿದರೆ ಮನೆ ಕ್ಲೀನಿಂಗು ಮತ್ತು ಎಲ್ಲ ಪ್ರತಿಯೊಂದು ಇದ್ದೇ ಇರುತ್ತಲ್ಲ. ಹಾಗಾಗಿ ನಾನು ಊರಿಗೆ ಹೋಗಿ ಬಂದ ಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಅಡುಗೆ ಮನೆ ಒಂದು ಇವತ್ತೆಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಬೆಡ್ಶೀಟೆಲ್ಲ ಇನ್ನು ಬೆಡ್ಶೀಟ್ಗಳು ಮನೆ ಬಟ್ಟೆ ಗಿಟ್ಟೆ ಎಲ್ಲ ಫಸ್ಟೇ ತೊಳೆದು ಹಾಕೊಂಡ್ಬಿಟ್ಟಿದ್ದೆ. ಬಂದ ತಕ್ಷಣ ತೊಳೆಯೋಕೆ ಟೈಮ್ ಸಿಗಲ್ಲ ಅನ್ನೋದಕ್ಕೋಸ್ಕರ. ಅಡುಗೆ ಮನೆ ಅಂತ ಹೇಳಿದರೆ ಬಿಟ್ಟು ಹೋದರೆ ಒಂದು ಟೂ ಡೇಸ್ ನಿಮಗೆ ಗೊತ್ತಾ ಎಷ್ಟು ಗಲೀಜಾಗ್ಬಿಟ್ಟಿರ್ತೈತಿ. ಕೆಲಸ ಏನೂ ಮಾಡಿಲ್ಲ ಅಂತ ಹೇಳಿದ್ರು ಒಟ್ಟಲ್ಲ ಹೊಲಸಾಗ್ಬಿಡ್ತೈತಿ. ಬಂದೆ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಇವತ್ತು ಅಡುಗೆ ಮನೆ ಆ್ಯಕ್ಚುಲಿ ಈಗ ಒಂದು ಮಂತ್ ನಮ್ಮ ಮನೇಲಿ ನಮ್ಮ ಇದನ್ನ ಹೆಂಡತಿ ಡಿಲಿವರಿ ಆಗಿತ್ತು ಅಂಥೇಳಿ, ನಮ್ಮ ಸಿಸ್ಟರ್ ಡಿಲಿವರಿ ಆಗಿತ್ತು ಅಂಥೇಳಿ ಅವತ್ತು ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಹಂಗಾಗಿ ಜಾಸ್ತಿ ಕ್ಲೀನ್ ಏನು ಮಾಡೋಕೆ ಅಷ್ಟೇನು ಗಲೀಜು ಆಗಿರಲಿಲ್ಲ. ಹಾಗಾಗಿ ಏನು ಮಾಡಿದೆ, ಡಬ್ಬಿ ಗಿಬ್ಬಿ ಎಲ್ಲ ಒರೆಸ್ಕೊಂಡು ಎಲ್ಲ ಟೈಲ್ಸ್ ಗಿಲ್ಸ್ ಎಲ್ಲ ಹಾಗೆ ಒರೆಸ್ಕೊಂಡ್ಬಿಟ್ಟೆ. ಸೊ ಹಂಗಾಗಿ ಇಷ್ಟೊತ್ತವರೆಗೂ ಆಗ್ಬಿಡುತ್ತೆ. ಬೆಳಗಿಂದ ಯಾವ ವ್ಲಾಗ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳಿಲ್ಲ. ಆ್ಯಕ್ಚುಲಿ ನಾನು ಶೇರ್ ಮಾಡ್ಕೊತಿದ್ದೆ ಅದು ಕ್ಲೀನ್ ಮಾಡೋದನ್ನು. ಬಟ್ ಏನಾಯಿತು ಅಂದರೆ ಯಾಕೋ ತುಂಬ ಬೇಜಾರಾಗ್ತಾಯಿತ್ತು ಕ್ಲೀನ್ ಮಾಡೋಕ್ಕೆ. ಅದಕ್ಕೆ ಏನು ಮಾಡಿದೆ, ಫೋನ್ ಹಚ್ಕೊಂಡು ನಮ್ಮ ಅಕ್ಕನ ಜೊತೆಗೆ ಮತ್ತು ನಮ್ಮ ನೇತ್ರನ ಜೊತೆ ಫೋನ್ ಹಚ್ಕೊಂಡು ಫೋನಲ್ಲಿ ಮಾತಾಡ್ತಾ ಒಂದು ಸ್ವಲ್ಪ ಕೆಲಸ ಮಾಡಿಕೊಂಡೆ. ಹಾಗಾಗಿನೇ ನಿಮ್ಮ ಜೊತೆಗೆ ಆ ವಿಡಿಯೋ ಎಲ್ಲ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಇರೋ ಒಂದು ಮೊಬೈಲಲ್ಲಿ ಮಾತಾಡ್ತಾ ವಿಡಿಯೋ ಮಾಡ್ತಾ ಎಲ್ಲ ಆಗುತ್ತೆ. ಹಾಗಾಗಿ ಆ ವಿಡಿಯೋ ನಾನು ಏನು ಶೇರ್ ಮಾಡ್ಕೊಳ್ಳಿಲ್ಲ. ಇವತ್ತೆಲ್ಲ ಕ್ಲೀನ್ ಮಾಡ್ಕೊಳ್ಳೋದೇ ಆಗ್ಬಿಡ್ತು ಇಷ್ಟೊತ್ತಿನವರೆಗೂ. ಸೊ ಹಾಗಾಗಿ ಈಗ ಅಡುಗೆ ಬೆಳಗಿನ ರೊಟ್ಟಿ ಪಲ್ಯ ಮಾಡಿದ್ದೆ. ಪಲ್ಯ ಬೆಳಗ್ಗೆಗೆ ಆಗಿತ್ತು. ಈಗ ಒಂದು ಏನಾರು ಪಲ್ಯ ಮಾಡ್ಬೇಕು ರೊಟ್ಟಿಗೆ. ಸೊ ಹಾಗಾಗಿ ಈಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಿರ್ತೈತಿ. ಹಾಗಾಗಿ ಇವತ್ತು ಬಂದ್ನಲ್ಲ ಅನ್ನೋ ಕಾರಣಕ್ಕೆ ನೆನ್ನೆನೇ ಬಂದಿದ್ದೆ. ಸೊ ಇವತ್ತೆಲ್ಲ ಕ್ಲೀನಿಂಗ್ ಎಲ್ಲ ಆಯಿತು. ಈಗ ಅಡುಗೆ ಮನೆಯಲ್ಲಿ ಎಲ್ಲ ಕ್ಲೀನ್ ಆಗಿತ್ತು. ಏನಾದ್ರು ಒಂದು ಪಲ್ಯ ಮಾಡಿ ರೈಸು ಸಾಂಬಾರು ಮಾಡಬೇಕು. ಹಾಗಾಗಿ ನಿನ್ನೆನ ರೊಟ್ಟಿ ಮಾಡಬೇಕಿತ್ತು, ಬಟ್ ನೋಡಿರ್ತೀರಲ್ಲ ನೀವು ವ್ಲಾಗಲ್ಲಿ ಸಾಂಬಾರು ರೈಸ್ ಅಷ್ಟೇ ಮಾಡ್ಕೊಂಡಿದ್ದೆ. ಹಾಗಾಗಿ ಬೆಳಗ್ಗೆನ ರೊಟ್ಟಿ ಮಾಡಿಬಿಟ್ಟೆ. ಸೊ ರೊಟ್ಟಿ ತಿಂದಿದ್ದೇವೆ. ಈಗ ಏನಾದ್ರು ಒಂದು ರೊಟ್ಟಿಗೆ ಒಂದು ಸ್ವಲ್ಪ ಪಲ್ಯ ಮಾಡ್ಕೋಬೇಕು. ಹಾಗಾಗಿ ಇನ್ನೊಂದು ಇವತ್ತು ಏನು ಎಡವಟ್ಟು ಮಾಡಿಬಿಟ್ಟೆ ಅಂದ್ರೆ, ಸ್ವಚ್ಛ ಮಾಡೋಕ್ಕೆ ಹೋಗಿ ತೋರಿಸ್ತೇನೆ ಬರ್ರಿ. ನನ್ನ ಅಡುಗೆ ಮನೆ ಕ್ಲೀನ್ ಆಗಿರೋದು, ನಾನು ಮಾಡಿರೋ ಎಡವಟ್ಟು ಒಂಚೂರು. ಆ ಎಡವಟ್ಟಿಂದ ಇವತ್ತು ರಾಜು ಬಂದ ಮೇಲೆ ನನಗೆ ಮಹಾಮಂಗಳಾರತಿ ಇದೆ. ಸೊ ಏನು ಎಡವಟ್ಟು ಮಾಡೀನಿ ಏನು ನೋಡಿ ಬರ್ರಿ. ಎಲ್ಲ ಟೈಲ್ಸ್ ಎಲ್ಲ ಒರೆಸ್ಕೊಂಡೆ, ಅಡುಗೆ ಮನೆ ಎಲ್ಲ ಅಯ್ಯಪ್ಪ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡೆ. ಸೊ ಇದೆಲ್ಲ ಟೈಲ್ಸ್ ಎಲ್ಲ ಒರೆಸ್ಕೊಂಡೆ. ಇದನ್ನು ಕೂಡ ಒಂದು ಲೆಕ್ಕಕ್ಕೆ ಎಷ್ಟು ಬೇಕು ಅಷ್ಟು ಕ್ಲೀನ್ ಮಾಡ್ಕೊಂಡೆ, ಒರೆಸ್ಕೊಂಡು ಒರೆಸ್ಕೊಂಡು ಹಾಗೆ ಇಟ್ಟೆ. ನೀಟಾಗಿ ಆಗ್ಯಾವ ನೋಡ್ರಿ ಎಲ್ಲ ಬಾಕ್ಸ್ಗಳು. ಸೊ ಹಂಗಾಗಿ ಇನ್ನೂ ಒಂದೊಂದು ಕವರ್ಗಳು ಹಾಗೆ ಇಟ್ಟೇನೆ, ಹಾಕಿಲ್ಲ ಇನ್ನೂ. ಸೊ ಇಷ್ಟು ಇದನ್ನು ಕ್ಲೀನ್ ಮಾಡ್ಕೊಂಡೆ. ಇದಾದಮೇಲೆ ಏನು ಮಾಡಿದೆ, ಇದನ್ನು ಕ್ಲೀನ್ ಮಾಡೋಕ್ಕಂತ ಬಂದೆ. ಒಂದಿಷ್ಟು ಜನ ಕೇಳಿದ್ರಿ ಕ್ವಶನ್, ಪ್ಲಾಸ್ಟಿಕ್ಕಿಂದ ಯಾಕೆ ಇಟ್ಕೊಂಡಿರಿ, ಮೀಶೋ ಒಳಗೆ ಚಲೋ ಇರೋದು ಸಿಗ್ತತಲ್ಲ ಅಂತ ಹೇಳಿ. ಹಂಗೆ ಹಾಗಾಗಿ ಯಾಕಪ್ಪ ಅಂತ ಹೇಳಿದ್ರೆ ಈ ಪ್ಲೇಸಲ್ಲಿ ಒಂಚೂರು ಫರ್ನಿಚರ್ ಮಾಡಿಸ್ಕೋಬೇಕು, ಹಾಗಾಗಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ಕೇ ಸುಮ್ಮನೆ ನಾನು ತೊಗೊಂಡ್ರೆ ವೇಸ್ಟ್ ಅಲ್ಲ ಅನ್ನೋ ಕಾರಣಕ್ಕೆ ನಾನು ಈಗ ಮನೇಲೇ ಈರುಳ್ಳಿ ಟೊಮೆಟೊ ಹಾಕಕ್ಕಂತೇಳಿ ಫ್ರಿಜ್ ತೊಗೊಳೋದ್ಕಿಂತ ಮೊದಲು ಇದು ಇತ್ತು ನಂದು. ಸೊ ಹಂಗಾಗಿ ಇದರಲ್ಲೇ ಇಟ್ಕೊಂಡ್ಬಿಟ್ರಾಯ್ತು ಅಂಥೇಳಿ ಸೊ ಇದರಲ್ಲೇ ಕೂಡ ನಾನು ಈಗ ಇಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೆ. ಸೊ ಹಂಗಾಗಿ ನೆಕ್ಸ್ಟ್ ಇಲ್ಲೇನಾದ್ರು ಈ ಥರ ಕಬೋರ್ಡ್ ಥರ ಮಾಡ್ಕೊಂಬಿಟ್ರೆ ಇದು ಈ ತೊಗೊಂಡಿರೋದು ಇಲ್ಲಿ ವೇಸ್ಟ್ ಆಗಿಬಿಡ್ತೈತಲ್ಲ, ಹಾಗಾಗಿ ಸುಮ್ಮನೆ ಇರೋದ್ರಲ್ಲೇ ಮಾಡ್ಕೊಳ್ಳೋಣ. ನಂಗೆ ಸ್ವಲ್ಪ ಖರ್ಚು ಮಾಡೋದು ಕಡಿಮೆ, ನಾನು ಕಂಡು ಕಂಡದ್ವೆಲ್ಲ ತಗೊಳ್ಳೋದು ಮಾಡೋದು, ಇರೋದ್ರಾಗ ಏನಾರು ಒಂದು ಮಾಡೋಣ ಅನ್ನೋದು ನನ್ನ ಮೈಂಡ್ಸೆಟ್ಟು. ಹಾಗಾಗಿ ಏನು ಮಾಡಿದ್ದೆ ಅಂತ ಹೇಳಿದ್ರೆ ಇರೋದ್ರಾಗನೇ ಹಿಂಗೆ ಸೆಟ್ ಮಾಡಿದ್ದೆ. ಇವತ್ತೇನು ಮಾಡಿದೆ, ಇವನ್ನೆಲ್ಲ ಅವನು ಏನು ಮಾಡಿದೆ, ಅವಾಗ ಖಾಲಿ ಆದಾಗೆಲ್ಲ ತೊಳೆದು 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 ಹಾಕ್ಕೊಂಡಿರ್ತೀನಿ. ಅವು ಏನು ಗಲೀಜು ಅಂತ ಅನ್ಸಿರೋದಿಲ್ಲ. ಇಲ್ಲಿ ನೋಡ್ರಿ, ಇದು ಮಸಾಲೆ ಡಬ್ಬಿ, ನಮ್ಮಿಬ್ಬರದು ಟೀ ಕುಡಿಯೋ ಕಪ್ಪು. ಆಮೇಲೆ ಇಲ್ಲೊಂದು ಮೂರು ಕಪ್ ಯಾರು ಬಂದರೆ ಟೀ ಕುಡಿಯೋಕ್ಕೆ ಅದು ಇದು ಇಟ್ಕೊಂಡಿದ್ದೀನಿ. ಇಲ್ಲಿ ಹುಣಸೆಹಣ್ಣು, ದೊಡ್ಡ ಉಪ್ಪು, ಸಣ್ಣ ಉಪ್ಪು ಮತ್ತು ಇವೆರಡು ಆಯಿಲ್ ಬಾಕ್ಸ್ ಇಟ್ಟಿದ್ದೆ. ಈ ಆಯಿಲ್ ಬಾಕ್ಸ್ಗಳು ಒಂದು ಸ್ವಲ್ಪ ಗಲೀಜಾಗಿದ್ವು ಅಂತ ಏನು ಮಾಡಿದೆ, ಇವನ್ ತೊಳ್ಯಕ್ಕೆ ಹೋದೆ, ತೊಳೆದು ಒರೆಸಿಟ್ಟೆ. ಸ್ವಲ್ಪ ಕೈ ಅಂಟ ಏನೋ ಜಿಗಿ ಜಿಗಿ ಆದಂಗೆ ಆಗ್ಬಿಡುತ್ತೆ, ಜಿಬಿ ಜಿಬಿ ಥರ ಎಣ್ಣಿದು ಅಂತಂದರೆ. ಸೊ ಆ ಟೈಮಲ್ಲಿ ಏನು ಮಾಡಿದೆ, ಒರ್ಸಕ್ಕೆ ಹೋಗಿ ಇದ್ರ ಮೇಲಿನ ಬಾಕ್ಸ್ನ ಒಡೆದ್ಬಿಟ್ಟೆ. ಸೊ ಇವತ್ತು ಮಾಡಿರೋ ಎಡವಟ್ಟು ಅಂತ ಹೇಳಿದ್ರೆ ನಾ ರಾಜು ಬೆಳಗ್ಗೆನ ಅಂದು ಹೋದ್ರೆ ಏನಾರು ಮಾಡ್ತೀಯ ಅಂದ್ರೆ ಏನಾರು ಒಂದು ಗದ್ದಲ ಎಬ್ಸಿರ್ತಿ ಇವತ್ತು ನೀನು ಅಂತ. ಹಾಗಾಗಿ ಇವತ್ತು ಈ ಗದ್ದಲ ಎಬ್ಬಿಸ್ಬಿಟ್ಟೇನು ನೋಡ್ರಿ, ಇದನ್ನ ಒಡ್ದನಿ. ಒಟ್ಟಲ್ಲಿ ರಾಜು ಬರೋದ್ರಾಗ ನಾನು ರೆಡಿ ಆಗ್ಬೇಕು ಬೈಸ್ಕಿನಕ್ಕ. ಹ್ಞೂ ಇಷ್ಟಂತರೂ ಮಾಡಿದೆ ಇವತ್ತು ವರ್ಷ. ಇವತ್ತು ಒಟ್ಟಲ್ಲಿ ಕ್ಲೀನ್ ಮಾಡೋಕ್ಕೇ ಟೈಮ್ ಆಗ್ಬಿಡ್ತು ಇವತ್ತು. ಅಡ್ಗೆ ಮನೆ ಒರೆಸ್ಕೊಂಡ್ನೆಲ್ಲ, ಇಲ್ಲಿನೂ ಅಷ್ಟೆ, ಇಲ್ಲಿನೂ ನನಗೆ ಹೆಂಗೆ ಬೇಕು ಅಷ್ಟು ಇನ್ನೂ ಅಷ್ಟು ಬಾಕ್ಸ್ಗಳ್ನು ಅಷ್ಟು ನೀಟಾಗಿ ಒರೆಸ್ಕೊಂಡೆ. ಇಷ್ಟ ಆತು. ಅದಾದಮೇಲೆ ಈ ತಟ್ಟಿ ಸ್ಟ್ಯಾಂಡೂ ಹಂಗೆ ಗಲೀಜಾದಂಗೆ ಆಗಿತ್ತು. ಸೊ ಹಂಗಾಗಿ ಅದನ್ನು ಕೂಡ ಒಂದು ಸ್ವಲ್ಪ ಸೋಪ್ ಹಾಕಿ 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 ನೀಟಾಗಿ ಒರೆಸ್ಕೊಂಡೆ. ಇಷ್ಟು ಬಾಕ್ಸ್ಗಳ್ನ ಇಷ್ಟು ಒರೆಸ್ಕೊಂಡು ಅಡ್ಗೆ ಮನಿನ ಇಷ್ಟು ನೀಟಾಗಿ ಮಾಡಿ ಇಟ್ಕೊಂಡೇನ್ರಿ ಈಗ ಸದ್ಯಕ್ಕೆ. ಒಟ್ಟಲ್ಲಿ ಈಗ ರಾತ್ರಿಗೆ ಈಗ ಅಡ್ಗೆ ಒಂದು ಮಾಡ್ಬೇಕು, ಜೊತೆಗೆ ರಾಜುನ ಜೊತೆಗೆ ಬೈಸ್ಕೆನಕ್ಕೆ ಒಂಚೂರು ಹೇಳಿದ್ನಲೆ, ಅದಕ್ಕೋಸ್ಕರನ ಕೊಡಿಸ್ತಿದ್ದಿಲ್ಲಲೇ ನಿನಗೆ ನಾನು, ನಿನ್ನ ಕೈಯಾಗ ಉಳಿಯಂಗಿಲ್ಲ, ನಿನ್ನ ಕೈಯಿಂದ ಹೊಡಿತಿದ್ದಿ ಅಂತಂದು. ಆದರೂ ಈ ಮನೆಗೆ ಬಂದಾಗಿಂದ ಒಂದು ಆರು ತಿಂಗಳಾತನ ಈ ಮನೆಗೆ ಬಂದಾಗಿಂದನ ಏನೂ ಹೊಡೆದಿದ್ದಿಲ್ಲ, ಇವತ್ತು ಕೈ ತಪ್ಪಿ ಹೊಡೆದ್ಬಿಟ್ಟೈತಿ. ಅದಕ್ಕೋಸ್ಕರ ನಾನೀಗ ಪ್ರಿಪೇರ್ ಆಗ್ತಾ ಇದ್ದೀನಿ ರಾಜು ಬಂದ ತಕ್ಷಣ ಬೈಸ್ಕೊಳಕ್ಕೆ. ಸೊ ಏನೇನು ಬೈದ ಏನು ನೋಡೋಣ ಬರ್ರಿ. ಸೊ ಅಡುಗೆ ಮಾಡ್ಕೋಬೇಕು, ಟೀ ಮಾಡ್ಕೊಂಡು ಕುಡಿಬೇಕು.
ಸೊ ಬರ್ರಿ, ಅಡ್ಗೆ ಪಲ್ಯ ಮಾಡ್ಬೇಕು, ಏನಾರು ಒಂದು ಪಲ್ಯ ಮಾಡ್ಬೇಕಾದ್ರೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ.
ಹೂ ಒಂದು ಇರಲಿಲ್ಲಲ್ಲ, ಊರಿಗೆ ಹೋಗಿದ್ವಿ ಅಂಥೇಳಿ ಹೂವು ಒಂದು ಕೇಳಕ್ಕೆ ಹೋದರೆ ಯಪ್ಪ ಎಷ್ಟು ಕಾಸ್ಟ್ಲಿ ಆಗೈತಿ ಈಗ ಹೂವು. ಇಲ್ಲಿ ಜನಕ್ಕೆ ಏನೋ ಈ ಟೈಮಲ್ಲಿ ನವರಾತ್ರಿ ಥರ ಏನೋ ಮಾಡ್ತಾರಂತೆ, ಹಂಗಾಗಿ ಹೂವಿನ ರೇಟ್ ಭಯಂಕರ ಆಗ್ಬಿಟ್ಟಿತ್ತು. ಹಾಗಾಗಿ ಯಾವಾಗಲೂ ಕಾಲು ಕೆ ಜಿ ತೊಗೊಂಡು ನೂರು ಗ್ರಾಮ್ ಅಷ್ಟೇ ತೊಗೊಂಬಿಟ್ಟೆ. ನೋಡಿರಿ ಇವತ್ತೇನು ಪಲ್ಯ ಮಾಡಾಕಂತೀನಿ ಅಂತ ಹೇಳಿದ್ರೆ ಮಿಕ್ಸ್ ಎಣ್ಗಾಯಿ ಮಾಡೋಣ ಅಂತ ಹೇಳಿ. ಎಲ್ಲರೂ ಮುಳುಗಾಯ್ದ ಒಂದು ಎಣ್ಗಾಯಿ ಮಾಡ್ತಾರೆ, ಇಲ್ಲ ಹೀರಿಕಾಯ್ದ ಒಂದು ಎಣ್ಗಾಯಿ ಮಾಡ್ತಾರೆ. ಆದ್ರೆ ನಾನು ಇವತ್ತು ಹಸಿಮೆಣ್ಸಿನ್ಕಾಯಿ, ಮುಳುಗಾಯಿ, ಹೀರಿಕಾಯಿ ಎಲ್ಲ ಮಿಕ್ಸ್ ಮಾಡಿ ಎಣ್ಗಾಯಿ ಮಾಡಾಕತ್ತೇನೆ ನೋಡಿರಿ. ಸೊ ಹಂಗಾಗಿ ಅದಕ್ಕೆ ಶೇಂಗಾ ಬೇಕಂತೇಳಿ ಹುರ್ಕೊಳಕ್ ಕುಂತಿದ್ದೆ. ಇನ್ನೊಂದು ರಾಜು ರಾಜು ಏನು ಅಂತ ಹೇಳಲಿಲ್ಲ. ನಾನು ಇನ್ನೊಂದು ಏನು ಮಾಡ್ತೇನೆ ಅಂತದೇನಾರ ತಪ್ಪು ಮಾಡಿದ್ರೆ ಬೇಗನೆ ಹೋಗಿ, ಆ್ಯಕ್ಚುಲಿ ಅವನ ಕದ ತಗೊಂಡು ಒಳಗೆ ಬಂದುಬಿಡ್ತಿದ್ದ. ಈ ಸಲ ನಾನು ಹೋಗಿ ಕದ ತೆಗೆದು ನಿಲ್ಲತ್ಲೇನ, ಹಾಂ ಏನಾತಪ್ಪ ಯಾಕವ್ವ ಅಂತಂದಂದ. ಏನಿಲ್ಲ ಏನಿಲ್ಲ ಅಂತ ಅಂದೆ. ಅವನಿಗೆ ಗೊತ್ತಾಗ್ಬಿಡ್ತೀನ ಮಾಡೇನು ನಾನು ಅಂತಂದು. ಯಾಕೆ ಏನಾಗೈತಿ ಏನು ಹೊಡೆದತ್ತಿ ಹೇಳು ಅಂತಂದು ಅವನಿಗೆ ಗೊತ್ತಾಗ್ಬಿಡ್ತು. ಹಾಗಾಗಿ ಏನಿಲ್ಲ, ಹಿಂಗೆ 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 ಮಾಡಕ್ಕೆ ಹೋಗಿದ್ದೆ, ಹಿಂಗೆ ಹೊಡೆದ್ಬಿಡ್ತು ಅಂತ ಅಂದೆ. ಏನಿಲ್ಲ ನನಗೆ ಗೊತ್ತಲ್ಲ ಏನು ಹಿಂಗೆ ಮಾಡ್ತಿ ಅಂತಂದು, ಅದಕ್ಕೆ ಒಂದು ಸ್ವಲ್ಪ ಹುಷಾರಾಗಿರೋ, ಅದಕ್ಕೆ ನಿನ್ನ ಗ್ಲಾಸ್ ಐಟಮ್ ಎಲ್ಲರೂ ತಗೊಂತೀನಿ ಅಂದಾಗ ಯಾಕೆ ಬೇಡ ಅಂತಾನೆ ಇದೇ ಕಾರಣಕ್ಕೆ ಅಂತ ಅಷ್ಟ ಅಂದ, ಅಷ್ಟ ಬೈಲಿಲ್ಲ ಏನು. ಸೊ ಹಂಗಾಗಿ ಅಷ್ಟು ಅಂದಮೇಲೆ ಮತ್ತೆ ಅಡುಗೆ ಮಾಡೋಣ ಅಂತ ಹೇಳಿ ಹೊಂಟೆ. ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಕೊಂಡೆ, ಗ್ಯಾಸ್ ಖಾಲಿ ಆಗ್ಬಿಡ್ತು ಸಿಲಿಂಡ್ರ್. ಇನ್ನೊಂದು ರಾಜು ಒಂದು ವಾಕಿಂಗ್ ಒಂದು ಹೋಗಿದ್ರಲ್ಲ, ಮತ್ತು ನಾನು ಸಿಲಿಂಡ್ರ್ ಒಂದು ಚೇಂಜ್ ಮಾಡ್ಕೊಂಡೆ ನೋಡ್ರಿ. ಈ ಅಡುಗೆ ಮಾಡೋ ಟೈಮ್ನಾಗ ಅರ್ಧಕ್ಕೆ ಒಂದು ಖಾಲಿ ಆಗ್ಬಿಡ್ತದೆ, ಅದು ಬೇಜಾರಾಗ್ಬಿಡ್ತದೆ ಅತ್ಲಾಗ. ಖಾಲಿ ಸಿಲಿಂಡ್ರ್ ಏನೋ ಎತ್ತಿ ಬಿಡ್ಬೋದು, ಈ ತುಂಬಿ ಸಿಲಿಂಡ್ರ್ ಎತ್ತದೈತಲ್ಲ ದೊಡ್ಡ ಪರಿಸ್ಥಿತಿ, ವಿಚಾರ ಬಿಟ್ಟಂಗೆ ಆಕತಿ. ಇಲ್ಲೇ ಇಲ್ಲೇ ಹಚ್ಚಿ ಇಡು ಬಂದು ನಾನು ಒಳಗಡೆ ಇಡ್ತೀನಿ ಅಂತ ಅಂದ ರಾಜು. ನನಗೆ ಮತ್ತೆ ಅಲ್ಲಿ ನಿಂತ್ಕೊಂಡು ಅಡುಗೆ ಮಾಡೋಕೆ ಸರಿಯಾಗಲ್ಲ ಅಂತೇಳಿ ನಾನು ಒಂದು ಗಟ್ಟಿ ಮನ್ಸು ಮಾಡಿ, ಇನ್ನೊಂದೇನಂದ್ರೆ ಹಚ್ತೇನೆ ರೀ ಸಿಲಿಂಡ್ರ್, ಆದರೂ ಏನೋ ಒಂಥರ ಭಯ, ತಿರ್ಗಾ ಮೃಗ ಹಚ್ಚೋದು ತೆಗೆಯೋದು ಹಚ್ಚೋದು ತೆಗೆಯೋದು ಮಾಡ್ತಾನೆ ಇದ್ದೆ, ಟೈಟ್ ಆಗೈತೋ ಇಲ್ಲೋ ಇಲ್ಲೋ ಅನ್ಕಂತ. ಹಿಂಗಾಗಿ ಸಿಲಿಂಡ್ರ್ ಒಂದು ಖಾಲಿ ಆಗತ್ಲೇನ. ಸೊ ಸಿಲಿಂಡ್ರ್ ಒಂದು ಹಚ್ಕೊಂಡೆ ನೋಡ್ರಿ. ಎಣ್ಗಾಯಿ ಏನು ಹೆಂಗೆ ಮಾಡಾಕತ್ತೀನಿ ಅಂತಂದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಆಕತ್ತೆ ಎಣ್ಗಾಯಿ. ಮೂರೂ ಒಂದೇ ಥರ ಟೇಸ್ಟ್ ತಿನ್ನೋದ್ಕಿಂತನೂ ಒಂದು ಊರಿಂದ ತೊಗೊಂಬಂದಿದ್ನಲ್ಲ ಹೀರಿಕಾಯಿ ಮುಳು ಮುಳ್ಳು ಮುಳುಗಾಯಿ ಅಂಥೇಳಿ ತುಂಬ ಚೆನ್ನಾಗಿ ಆಕತ್ತೆ ಟೇಸ್ಟ್. ಹಾಗಾಗಿ ಒಂದು ಹೀರಿಕಾಯಿ, ಒಂದು ಎರಡು ಮುಳುಗಾಯಿ, ಒಂದು ಉದ್ದುದ್ದನು ಮೆಣಸಿನ್ಕಾಯಿ, ಊರನ್ವಲ್ಲ ಖಾರನೂ ಅಂತ ಅನ್ಸಂಗಿಲ್ಲ, ಗ್ಯಾಸೂ ಆಗಂಗಿಲ್ಲ ಅನ್ನೋ ಕಾರಣಕ್ಕೆ. ಸೊ ಮೂರನ್ನೂ ಹೆಚ್ಕೊಂಡು ಮೊದಲು ಏನು ಮಾಡ್ತೀನಿ, ಒಂಚೂರು ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಎಲ್ಲ ಹಾಕಿ ಅದನ್ನು ಫ್ರೈ ಮಾಡ್ಕೊಂಡು ಇವನ್ ಇವನ್ನ ನಾನು ಬೇಯಕ್ಕೆ ಹಾಕ್ತೀನಿ. ನೀವು ನಂದು ಎಣ್ಗಾಯಿ ವಿಡಿಯೋ ನೋಡಿದ್ರೆ ಗೊತ್ತಾಕತ್ತೆ ನಿಮ್ಗೆ, ನಾನು ಎಲ್ಲರೂ ಥರನೂ ಎಣ್ಗಾಯಿ ಓಪನ್ ಮಾಡಿ ಮಾಡಿ ಅದ್ರೊಳಗೆ ಮಸಾಲೆ ತುಂಬಿ ಎಣ್ಗಾಯಿ ಮಾಡೋಕೆ ಹಾಕಲ್ಲ, ಇದನ್ನು ಮೊದಲು ಫ್ರೈ ಮಾಡೋಕೆ ಹಾಕ್ಬಿಡ್ತೀನಿ. ಯಾಕಪ್ಪ ಅಂತ ಹೇಳಿದರೆ ಈ ಮಸಾಲೆ ರೆಡಿ ಆಯ್ತು ಅಂತಂದ್ರೆ ಅದನ್ನು ಕೈ ಆಡ್ಸ್ಕೊಂತನೂ ಕುಂದ್ರಬೇಕು, ತಳ ಬೇಗನೆ ಹಿಡಿತೈತಿ ಅನ್ನೋ ಕಾರಣಕ್ಕೆ ಈ ಥರ ಮಾಡೋದು. ಶೇಂಗಾನು ನೋಡಿರಿ, ಶೇಂಗಾ ಹುರ್ಕೊಂಡ್ನಲ್ಲ ಸ್ಟಾರ್ಟಿಂಗು, ಅದನ್ನು ಮಿಕ್ಸಿ ಮಾಡ್ಕೊಂಡೆ. ಅದಕ್ಕೆ ಸಾಂಬಾರು ಪುಡಿ, ಮಸಾಲೆ ಪುಡಿ, ಒಂದು ಸ್ವಲ್ಪ ಖಾರದ ಪುಡಿ, ಮೆಣ್ಸಿನ್ಕಾಯಿ ಹಾಕ್ಯಾನಲ್ಲ ಸ್ವಲ್ಪ ಖಾರದ ಪುಡಿ, ಬೆಲ್ಲ, ಹುಳಿ, ಕೊತ್ತಂಬರಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊತೇನೆ. ಅದು ಬೆಂದ ಮೇಲೆ ಅದು ಚೆನ್ನಾಗಿ ಹೀರಿಕಾಯಿ, ಮುಳುಗಾಯಿ, ಮೆಣ್ಸಿನ್ಕಾಯಿ ಸೊ ಮೂರು ಬೆಂದಮೇಲೆ ಮಸಾಲೆನ ಹಾಕಿ ಫ್ರೈ ಮಾಡ್ಬಿಟ್ಟು ಥೇಟ್ ಎಣ್ಗಾಯಿ ಥರನ ಹಾಕತ್ ನೋಡ್ರಿ. ಸೊ ಎಣ್ಗಾಯಿ ಅಂತೂ ಫೈನಲಿ ಎಣ್ಗಾಯಿಗೆ ಮಸಾಲೆ ಅಂತ ಹಾಕಕ್ಕೆ ನೋಡ್ರಿ ಈಗ ಮಾತ್ರ ಸಖತ್ತಾಗಿ ಬರ್ತೈತಿ ಟೇಸ್ಟುನು. ಸೊ ಈ ವಿಡಿಯೋ ಏನಾರು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನೀವು ಯಾವ ಥರ ಎಣ್ಗಾಯಿ ಮಾಡ್ತೀರಿ, ಏನು ನನ್ನ ಎಣ್ಗಾಯಿ ಹೆಂಗೈತಿ, ಏನು <laughs> ನಾ ಎಣ್ಗಾಯಿ ಮಾಡಿದ್ದು ಸರಿ ಅಂತ ಅನ್ನಿಸ್ತಾ ಏನಿಲ್ಲ, ಕಮೆಂಟ್ ಹಾಕ್ರಿ. ಮತ್ತೊಂಚೂರು ಗುರಾಳ್ ಪುಡಿ, ಗುರಾಳ್ ಪುಡಿ ಇಲ್ದ ಅಂತ ನಾವು ಮಾಡಲ್ಲಲ್ಲ. ಸೊ ಬೆಂದಿತ್ತು, ಅದಕ್ಕೆ ಹಾಕಿದೆ. ಎಣ್ಗಾಯಿ ಅಂತೂ ರೆಡಿ ಆತ ಫೈನಲಿ. ಸೊ ಇನ್ನೇನು ಚೆನ್ನಾಗಿ ಒಂದು ಸ್ವಲ್ಪ ಕುದಿಲಿ ಅಂತ ಬಿಟ್ಟೆ. ಕುದಿಯ ಕುದಿಯೋದು ಎಷ್ಟೊತ್ತು ಹೇಳ್ರಿ, ಅದು ಬೆಂದಿತ್ತಲ್ಲ, ಕುದೀತು ನೋಡ್ರಿ, ಫೈನಲಿ ರೆಡಿ ಆತ. ಬರ್ರಿ ಎಲ್ಲರೂ ಈಗ ಊಟ ಮಾಡೋಣ. ರಾಜುಗೆ ಹಚ್ಕೊಟ್ಟೆ, ಸಖತ್ತಾಗಿ ಅಂತ ಹೇಳಿದರು. ಸೊ ನಾನು ನಿಮ್ಮ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. Thank you.